ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದೈವಿಕ ಜೀವನ. ಓಂ ನಾನೂರು ವರ್ಷಗಳ ಹಿಂದೆ ತಮಿಳುನಾಡಿನ ಭುವನಗಿರಿ ಎಂಬ ಸಣ್ಣ ಹಳ್ಳಿಯಲ್ಲಿ ಒಂದು ದೈವಿಕ ಆತ್ಮವು ಜನಿಸಿತು, ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅವರು ಭಾರತೀಯ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಅತ್ಯಂತ ಗೌರವಾನ್ವಿತ ಸಂತರಲ್ಲಿ ಒಬ್ಬರಾದರು. ವಿನಮ್ರ ವಿದ್ವಾಂಸರ ಕುಟುಂಬದಲ್ಲಿ ವೆಂಕಟನಾಥರಾಗಿ ಜನಿಸಿದ ಅವರು ಬಾಲ್ಯದಲ್ಲಿಯೇ ಅಸಾಧಾರಣ ಪ್ರತಿಭೆಯನ್ನು ತೋರಿಸಿದರು. ಅವರು ವೇದಗಳನ್ನು ಸುಲಭವಾಗಿ ಪಠಿಸಬಲ್ಲರು ಮತ್ತು ಸಂಸ್ಕೃತ, ಸಂಗೀತ ಮತ್ತು ತರ್ಕಶಾಸ್ತ್ರದ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿದ್ದರು. ಆದರೆ ಅದಕ್ಕಿಂತ ಹೆಚ್ಚಾಗಿ, ಅವರು ಕರುಣೆಯಿಂದ ತುಂಬಿದ ಹೃದಯವನ್ನು ಹೊಂದಿದ್ದರು. ಅವರು ಬೆಳೆದಂತೆ, ಅವರು ವಿವಾಹವಾದರು ಮತ್ತು ಶಾಸ್ತ್ರಗಳನ್ನು ಕಲಿಸುವ ಮತ್ತು ಬರೆಯುವ ಮೂಲಕ ಸಾಮಾನ್ಯ ಗೃಹಸ್ಥ ಜೀವನವನ್ನು ನಡೆಸಿದರು. ಆದರೆ ವಿಧಿಯು ದೈವಿಕ ಯೋಜನೆಯನ್ನು ಹೊಂದಿತ್ತು. ಒಂದು ದಿನ ಕುಂಭಕೋಣಂನ ಸಂಸ್ಕೃತ ಶಾಲೆಯಲ್ಲಿ ಬೋಧಿಸುತ್ತಿದ್ದಾಗ, ಅವರು ಆಳವಾದ ಆಧ್ಯಾತ್ಮಿಕ ಸಾಕ್ಷಾತ್ಕಾರವನ್ನು ಹೊಂದಿದ್ದರು. ಹೆಚ್ಚಿನ ಆಂತರಿಕ ಹೋರಾಟ ಮತ್ತು ಉನ್ನತ ಶಕ್ತಿಗಳಿಂದ ಮಾರ್ಗದರ್ಶನ ಪಡೆದ ನಂತರ, ವೆಂಕಟನಾಥರು ಲೌಕಿಕ ಜೀವನವನ್ನು ತ್ಯಜಿಸಿದರು ಮತ್ತು ಸನ್ಯಾಸವನ್ನು, ತ್ಯಾಗದ ಮಾರ್ಗವನ್ನು ತೆಗೆದುಕೊಂಡರು. ಅವರಿಗೆ ಹೆಸರು ನೀಡಲಾಯಿತು, ಶ್ರೀ ರಾಘವೇಂದ್ರ ತೀರ್ಥ. ಅವರು ಶೀಘ್ರದಲ್ಲೇ ಶ್ರೀಮಠದ ಮಠ ಪೀಠಾಧಿಪತಿಯಾದರು ಮತ್ತು ದಕ್ಷಿಣ ಭಾರತದಾದ್ಯಂತ ಪ್ರಯಾಣಿಸಿದರು, ವಿದ್ವಾಂಸರ ಬಗ್ಗೆ ಚರ್ಚಿಸುತ್ತಾ, ಬಡವರನ್ನು ಮೇಲಕ್ಕೆತ್ತುತ್ತಾ ಮತ್ತು ಮಧ್ವಾಚಾರ್ಯರ ದ್ವೈತ ತತ್ವಶಾಸ್ತ್ರವನ್ನು ಅಪ್ರತಿಮ ಪ್ರತಿಭೆಯಿಂದ ಸಮರ್ಥಿಸಿಕೊಳ್ಳುತ್ತಿದ್ದರು. ಆದರೆ ಅದು ಕೇವಲ ಜ್ಞಾನವಾಗಿರಲಿಲ್ಲ. ಅವರು ದಯೆ ಮತ್ತು ಪವಾಡಗಳ ಜೀವಂತ ಸಾಕಾರವಾಗಿದ್ದರು. ಪವಾಡ ಕಥೆಗಳು. ಒಂದು ಪ್ರಸಿದ್ಧ ಕಥೆಯಿದೆ. ಒಬ್ಬ ಬಡವ ಒಮ್ಮೆ ಗುರು ರಾಘವೇಂದ್ರರ ಬಳಿಗೆ ಹತಾಶ ಮನವಿಯೊಂದಿಗೆ ಬಂದನು. ಅವನ ಮಗ ತೀವ್ರ ಅಸ್ವಸ್ಥನಾಗಿದ್ದನು ಮತ್ತು ಯಾವುದೇ ವೈದ್ಯರು ಅವನನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಗುರುಗಳು ಮೃದುವಾಗಿ ಮುಗುಳ್ನಕ್ಕು ಅವನಿಗೆ ಒಂದು ಹಿಡಿ ಮಂತ್ರ ಅಕ್ಷತ, ಪವಿತ್ರ ಅಕ್ಕಿ ನೀಡಿ, ನಂಬಿಕೆಯಿಂದಿರಿ, ನಿಮ್ಮ ಮಗ ಚೇತರಿಸಿಕೊಳ್ಳುತ್ತಾನೆ ಎಂದು ಹೇಳಿದರು. ಆ ವ್ಯಕ್ತಿ ಮನೆಗೆ ತಲುಪುವ ಹೊತ್ತಿಗೆ ಹುಡುಗ ಹೊರಗೆ ಆಟವಾಡುತ್ತಿದ್ದನು, ಸಂಪೂರ್ಣವಾಗಿ ಗುಣಮುಖನಾದನು.
ಅಂತಹ ಲೆಕ್ಕವಿಲ್ಲದಷ್ಟು ಪವಾಡಗಳಿವೆ. ಬರಗಾಲದಲ್ಲಿ ಪುನರುಜ್ಜೀವನಗೊಂಡ ಬೆಳೆಗಳು, ಗರ್ಭಧರಿಸಿದ ಬಂಜೆ ಮಹಿಳೆಯರು, ಬೆಳಕನ್ನು ಕಂಡುಕೊಂಡ ಹತಾಶ ಜನರು. ಆದರೆ ಗುರು ರಾಘವೇಂದ್ರರು ಎಂದಿಗೂ ಮನ್ನಣೆ ಪಡೆಯಲಿಲ್ಲ. ಅವರು ಯಾವಾಗಲೂ ಹೇಳುತ್ತಿದ್ದರು, ಇದು ಭಗವಾನ್ ಹರಿಯ ಇಚ್ಛೆ, ನಾನು ಅವರ ಸೇವಕ. ಒಂದು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ತನ್ನ ಐಹಿಕ ಕರ್ತವ್ಯಗಳು ಪೂರ್ಣಗೊಂಡಿವೆ ಎಂದು ಗ್ರಹಿಸಿದ ಅವರು, ತುಂಗಭದ್ರಾ ನದಿಯ ಬಳಿಯ ಶಾಂತ ಹಳ್ಳಿಯಾದ ಮಂತ್ರಾಲಯಕ್ಕೆ ಹೋದರು. ಅಲ್ಲಿ, ತಮ್ಮ ಶಿಷ್ಯರ ಸಮ್ಮುಖದಲ್ಲಿ, ಅವರು ಆಳವಾದ ಧ್ಯಾನದಲ್ಲಿ ಕುಳಿತು ಜೀವ ಸಮಾಧಿಯನ್ನು ಪ್ರವೇಶಿಸಿದರು, ಜೀವಂತವಾಗಿ. ಸಮಾಧಿಗೆ ಹೋಗುವ ಮೊದಲು, ಲಕ್ಷಾಂತರ ಜನರ ಹೃದಯಗಳಲ್ಲಿ ಇನ್ನೂ ಪ್ರತಿಧ್ವನಿಸುವ ಪ್ರತಿಜ್ಞೆಯನ್ನು ಅವರು ಮಾಡಿದರು. ನಾನು ಮುಂದಿನ ಏಳುನೂರು ವರ್ಷಗಳ ಕಾಲ ಈ ಬೃಂದಾವನದಲ್ಲಿ ಇರುತ್ತೇನೆ. ನಂಬಿಕೆಯಿಂದ ಶರಣಾಗುವ ಯಾರನ್ನಾದರೂ, ನಾನು ಅವರನ್ನು ರಕ್ಷಿಸುತ್ತೇನೆ. ಇಂದಿಗೂ, ಸಾವಿರಾರು ಜನರು ಪ್ರತಿದಿನ ಮಂತ್ರಾಲಯಕ್ಕೆ ಭೇಟಿ ನೀಡುತ್ತಾರೆ. ಅನೇಕರು ಶಾಂತಿ, ಚಿಕಿತ್ಸೆ ಮತ್ತು ಪವಾಡಗಳನ್ನು ಅನುಭವಿಸುತ್ತಾರೆ. ಅವರ ಭಕ್ತರು ಜಪಿಸುತ್ತಾರೆ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಮತ್ತು ಅವರ ದೈವಿಕ ಅನುಗ್ರಹವು ಅವರನ್ನು ಮಾರ್ಗದರ್ಶಿಸುತ್ತಿರುವುದನ್ನು ಅನುಭವಿಸುತ್ತಾರೆ. ಅವರು ಕೇವಲ ಹಿಂದಿನ ಕಾಲದ ಸಂತರಲ್ಲ, ಅವರು ಜೀವಂತ ಉಪಸ್ಥಿತಿ, ನಂಬಿಕೆ, ನಮ್ರತೆ ಮತ್ತು ಶರಣಾಗತಿಯ ದಾರಿದೀಪ. ಆದ್ದರಿಂದ ಜೀವನವು ಭಾರವಾದಾಗ ಅಥವಾ ನೀವು ಸಂದೇಹದಲ್ಲಿ ಮುಳುಗಿದಾಗಲೆಲ್ಲಾ, ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಅವರನ್ನು ಕರೆ ಮಾಡಿ. ರಾಘವೇಂದ್ರ ಸ್ವಾಮಿ, ದಯವಿಟ್ಟು ನನಗೆ ಸಹಾಯ ಮಾಡಿ. ಮತ್ತು ನಂಬಿಕೆ, ಅವರು ಕೇಳುತ್ತಿದ್ದಾರೆ. ನಮಸ್ಕಾರ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಕಿ ಜೈ. ನಮಸ್ಕಾರ.